ಇನಿ ಎಂಕುಲು ಒಂಜಿ ಶೂಟುಗು ಬೈದ. ಸೊ ಈ ಶೂಟುಡು ಈ ಬೋಟ್ ಎಂಕ್ಲೆ ಪಾಯರೆ. ಆರ್ಮಿದ ಬೋಟು. ಈ ಬೋಟುಡು ಎಂಕುಲು ಪೋವೊಂದುಲ್ಲ. ವಿಕ್ರಮ್ ಪಂದ್ ಪುದರ್ ಲೈಟ್ ತೋಜುಂಡು. ವಿಷಯ ದಾದ ಪಂಡ, ಕಡಲ್ಡ್ ದಾದಾಂಡ್ಲ ಏರಾಂಡ್ಲ ಬೋಟ್ ಮಗರ್ನತ್ ದಾದಾಂಡ್ಲ ಆಂಡ ಅಕ್ಲೆನ್ ರೆಸ್ಕ್ಯೂ ಮನ್ಪುನ ಎಂಚ ಅಂದ್ ಎಂಕ್ಲೆಗ್ ಡೆಮೋ ತೂಪವೆರ್. ಅಂಚಾದ್ ಎಂಕ್ಲೆನ್ ಲೈದೆರ್ ಬಲ್ಲೆ ಬಂದ್. ಅಂಚಾದ್ ಇತ್ತೆ ಎಂಕ್ಲು ನೆಟ್ ಪೋವೊಂದುಲ್ಲ. ಬೋಟುಗು ಪೋಯಿ ಬೋಟು.
Mission is in progress, negative manual. Radar transmission is in progress, negative manual.
ಮೂಲು ಹೆಲಿಪ್ಯಾಡ್ಲುಂಡು ಒಟ್ಟಿಗೆ. ಮೂಲು ಎಂಕ್ಲೆಗ್ ಉಂತಾರೆ. ಬೋಟ್ ಪಿದಾಂಡ್. ಐಟ್ ಗನ್ನ ಪೂರ ತೂವೊಲಿ. ಎನ್ನ ಕ್ಯಾಮರಾ ತೂವೊಲಿ ಅವಲು. ಆ ಬೋಟ್ ಆಮೇಟ್ ಪೋಂದುಂಡು. ನನ್ನ ಚೂರು ಪೊರ್ತುಡು ಉಂದುಲ ಪಿದಾಡುಂಡು. ಸೊ ಆಮೇಟ್ ರಡ್ಡ್ ಬೋಟ್ ತೂವೊಲಿ ನಿಕುಲು ಪೋಪಿನ. ಒಂಜಿ ಆಮೇಟ್ ಒಂಜಿ ಪೋಂದುಂಡು. ಬಸ್ ಉಂದೊಂಜಿ ಬೋಟು. ಚೂರು ಪೊರ್ತುಡು ಉಂದುಲ ಪಿದಾಂಡು. ಡ್ರೋನ್ ತೂವೊಲಿ. ಉಂದು ಕಡಲ್ದ ನಡುಟು ರೆಸ್ಕ್ಯೂ ಮನ್ಪೆರ್ ಯೂಸ್ ಮನ್ಪೆರ್. ಸೊ ಅವೆನ್ ಸೆಟ್ ಮಂತೊಂದುಲ್ಲೆರ್. ಮುಲ್ಪ ಡಕ್ಕೆ ಉಂದು ನ್ಯೂ ಮ್ಯಾಂಗ್ಳೂರ್ ಪೋರ್ಟ್. ಐತ ಉಲಾಯಿದ ಒಂದು ತೂವೊಲಿ. ಮಲ್ಲ ಮಲ್ಲ ಬೋಟ್ಲೆನ್ ತೂವೊಲಿ, ಕಪ್ಪಲ್. ಉಂದು ಮಲ್ಲ ಕಪ್ಪಲ್. ಈ ಕಪ್ಪಲ್ ಮುಲ್ಪ ಸ್ಟಾರ್ಟ್ ಆಂಡ ಏತ್ ಮಲ್ಲ ಉಂಡು ಅಂದ್. ಒಂಜಿ ಹಂಡ್ರೆಡ್ ಮೀಟರ್ ಉದ್ದ. ರಡ್ಡ್ ಉಂಡು ಅಂಚಿನ ಮಲ್ಲ ಮಲ್ಲ. ಈ ಮೀಟ್ ಒಂಜಿ ಅನ್ಲೋಡ್ ಆವೊಂದುಂಡು. ಸಾಲೆದ ಜೋಕುಲು ಪೂರ ಉಲ್ಲೆರ್. ಅವು ಫೋಟೋ ಶೂಟ್ ಲ ಫೋಟೋ ಲ ದೆತ್ತೊಂದುಲ್ಲೆರ್. ಬೋಟ್ ಮೂವ್ ಮನ್ಪೆರೆ ರೆಡಿ ಮಂತೊಂದುಲ್ಲೆರ್ ತೂವೊಲಿ. ಸೊ ಒಯ್ತೊಂದು ಪೋಯೆರೆ ಅವು ಬತ್ತುಂಡು ಇತ್ತೆ. ಐಟ್ ಉಂದೆನ್ ಕಟ್ಟುದು ಮೇ ಬಿ ಒಯ್ಪೆರ್ ತೋಜೊಡು. ಅಂಚ ಬತ್ತುಂಡು ಇತ್ತೆ ಅವು. ಈ ಬಲ್ಲನ್ ಅಕ್ಲೆ ಕೊರ್ಪೆರ್. ಸೊ ಅಕ್ಲ ಐನ್ ಕಟ್ಟುದು ಒಯ್ಪೆರ್.
ಇಲ್ಲ ಬಲ್ಲ ಟೈಟ್ ಆಪುಂಡು. ರಿವರ್ಸ್ ರಿವರ್ಸ್ ಪೋಂದುಂಡು. ಕೆಲ ಬಂಡೇರು ಟೈಟ್ ಮನ್ಪುಲೆ ಅಂದ್. ಸೊ ಇತ್ತೆ ಟೈಟ್ ಮಂತೊಂದುಲ್ಲೆರ್. ಈ ಬೋಟ್ ದ ಮಿಷಿನ್ ರನ್ ಆನಾಗ ಕಡಲ್ದ ನೀರು ಆಪಿಂತುಲ್ಲೆ ತುಲೆ. ಆ ಬೋಟ್ ದ ಕ್ಯಾಪ್ಟನ್ ತೋಲಿ ಉಲೈ ಕೊಲ್ದಂಗಿ ವಾರ್ದಿನಾರ್ ಒಯ್ತೊಂದುಲ್ಲೇರ್ ತೋಲಿ. ನಮ್ಮ ಬೋಟ್ ಪಿರ ಪಿರ ಪೋಂದುಂಡು. ಸೊ ಯಾನ್ ದಾಯೆ ಲಾಗ್ ಮಂತೆ ಪಂಡ ನೆತ್ತಲೈ ಸಾಧಾರಣದಕ್ಲೆ ಬುಡ್ಪಿನ ಹೆಜ್ಜಿ ಸಾಧಾರಣ ಬುಡಿ ಎಂಕ್ಲೇನೆ ಬುಡ್ಪುಜೇರಿ. ಇನಿ ದಾದನ ಪರ್ಮಿಷನ್ ತಿಕ್ಕದನ್ ಬರ್ರೆ ಅಂಚಾದ್ ಯಾನ್ ಈ ವಿಡಿಯೋ ಮಂತೊಂದುಲ್ಲೆ ನಿಕುಲ್ಲ ತೂಲೆ ಬಂದ್. ಅಲ್ಪ ಅನ್ಲೋಡ್ ಆವೊಂದುಂಡು. ಈ ಬೋಟ್ ದೇನ ಅನ್ಲೋಡ್ ಮಂತೊಂದುಲ್ಲೆರ್ ಅವ್ಲು. ಡ್ರೋನ್ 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 ಎಂಕುಲು ಅವ್ಲು ಉಂತಿ ಇತ್ತ ಯಾಕಡೆ ಇತ್ತೆ ಆ ದಂಡೆ ಬುಡ್ದಿಂಚಿ ಬೈದ. ಅಲಿವೆ ಬಾಗಿಲು ಮುಲ್ತ ಎನ್ ಎಂ ಪಿ ಟಿದ ನ್ಯೂ ಮ್ಯಾಂಗ್ಳೂರ್ ಪೋರ್ಟ್ದ. ಸೊ ನಮ್ಮ ಇತ್ತೆ ಈ ಸಾದಿಡು ಪೋಡು ಒಂಜಿ ಬೋಟು ಬಲ್ಲು ಪಾತದು ಈ ಬೋರ್ಡನ್ನು ಒಯ್ಪೆರೆ ಈ ಬೋಟನ್ನು ಒಯ್ಪೆರೆ. ಸೊ ಒಂದೊಂಜಿ ಬೋಟು ದಾಲ ಆವಂದಿಲಕ ತುಯರೆ ಆಂಡ್ ಐತ ರಡ್ಡೆ ತಲ ಬೇಲೆ ಮುಗಿಂಡು. ಇತ್ತೆ ಈ ಬೋಟುದ ಬಲ್ಲು ಗಿಚ್ಚಾವೆರು, ಬಲ್ಲು ಗಿಚ್ಚಾದು ಮುಡ್ಪೇರು. ಒಂದು ಬೊಕ್ಕ ನನ ಪೋಪುಂಡು ಆಂಡ್ ತಿರ್ಗದಿದಾಂಡ್. ಆ ಬೋಟ್ಲ ಸ್ಟಾರ್ಟ್ ಆದ್ ಮೂವ್ ಆಂಡ್. ಅವು ನೆತ್ತ ಪಿರವಡೆ ಬರ್ಪುಣ ಈ ಬೋಟುದ ಪಿರವಡೆ ಬರ್ಪುಣ ಅವಲ್ಲ. ಇಲ್ಲ ಒಂಜಿ ಸ್ಪೀಡ್ ತಿರ್ಗಟಿಗೆದಿಲ್ಲ ಆಯ್ತಾ ಹೊರನ್ನೆ ಕಟ್ಟು ಫುಲ್ ಹೊರನ್ನೆ ತಿರ್ಗನಲೆ ಔಟ್ ಆಯ್ತಾ ಪವರ್ ಸ್ಟೇರಿಂಗ್ ಆನ್. ಎಂಕಲ ಬೋಟ್ಲ ಪೋನುಂಡು. ಎಂಕಲ್ಲ ಕಡಲಗ್ ಪೋಂದುಲ್ಲ. ಬೋಟದಲ್ಲ ಬಲ್ಲು ದೆತ್ತೇರು ಅಂಚಾದ ನೆಟೆ ಬಲ್ಲು ಸೊಂದೊಂದುಂಡು ಬೊಕ ನೆಟೆ ಬಲ್ಲು ಸೊಂದುಂಡು. ಇಂದೇನಿತ್ತೆ ಪೂರ ಸೇರ್ದು ಹೋಯ್ತಂದಿಲ್ಲೇರು ಬಲ್ಲು ಮಿತ್ತು ಬಾರ್. ನಮ್ಮ ಕುಡ್ಲದ ಬಂದರಡಿ ಏತು ಮಲ್ಲ ಮಲ್ಲ ಶಿಪ್ಪುನ್ ತುಂಡು ಬಂಡ ಆ ಮೇಟು ಮೂಜಿತ್ತುಂಡು, ಈ ಮೇಟು ಒಂಜಿಂಡು, ಪಿರ ಅಪ್ಪೆ ಸೈಡ್ ಒಂಜಿಂಡು. ನಮ್ಮ ಈ ಸ್ಟೇಟ್ ಬ್ಯಾಂಕ್ the bus stand ಇಲ್ಲ ಕಾಪುಂಡು ಆತ್ ಶಿಪ್ಪುಲುಂಡು ಮೂಲು ಫುಲ್ಲು ಮಲ್ಲ ಮಲ್ಲ ಶಿಪ್ಪುಲುಂಡು.
ಅವಲ್ಲ ಶಿಪ್ಪುಲು ಎಪ್ಪುನಿ ಏತ್ ಶಿಪ್ಪುಲುಂಡು ಮುಲ್ಪುರ. ನಡುಟೊಂಜಿ ತೇಲು ನಂಚಿನ ಒಂಜಿ ಕಂಬಲ ಕಂತಿನ ದೀತೇರು. ಸೊ ಈ ಮೇಟೊಂಜಿ ಉಂಡು, ಬೊಕ್ಕ ಅಲ್ಪೊಂಜಿ ಉಂಡು. ಐತ ನಡುಟು ನಮ್ಮ ಬೋಟ್ ಬರೋಡು, ಐತ ನಡುಟೆ ಬರೋಡು. ದಾಯೆ ಪಂಡ ಐತ ನಡು ಡೀಪ್ ಉಂಡು ಅಂದ್ ಅರ್ಥ. ಆ ಪೇಡೆ ಈ ಸೈಡ್, ಆ ಸೈಡ್, ಈ ಸೈಡ್ ಪಾರ ಬಲ್ಲಿ. ಉಂದು ಈ ಶಿಪ್ಪುದ ಸಾದಿಂದು ಮನೊಲಿ. ಕಡೇತ ಒಂಜಿ ದಂಡಪ್ಪುನಿ, ಆ ದಂಡೆ ಕಡತಂಡ ಕಡಲೆ. ಮೂಲಂಜಿ ಕಂಬ ನೇಲೊಂದುಂಡತೆ, ಐತ ಈ ಮೇಟ್ ನಡುಟೆ ಪೋಡು. ಎಂಕಲ ಕುಡ್ಲ ಕಡಲೆಡುಂತುದು ತುಂಡ ಎಂಚ ತೋಜುಂಡುಂತುಲೆ. ಆಂಡ ಎಂಕುಲು ಕಡಲಿಗೆ ಎತ್ಯ. ನನ್ನೊಂಜಿ ಅರ್ಧ ಗಂಟೆದ ಸಾದಿಂಡಿಗೆ ಮುಲ್ಪರ್ದಲ. ಅಲ್ಲೇ ಎಂಕಲ ಸಿಟಿ ತೋಲಿ ಎಂಚ ತೋಜುಂಡು. ಹೆಲಿಕಾಪ್ಟರ್ ಪೂರ ಉಂಡು, ಬಾರಿ ಕೈತಲ್ ಹಿಡ್ದು ಪೋಂಡು ಮಾರೆ. ಇಂದು ಹೆಲಿಕಾಪ್ಟರ್ ತೋಲಿ, ಇಂದುಲ ರೆಸ್ಕ್ಯೂದ ಒಂಜಿ ಪಾರ್ಟ್. ಕಡಲ್ ರೆಸ್ಕ್ಯೂ ಮನ್ಪುನಾಗ ಒಂದು ಪೂರ ಯೂಸ್ ಆಪುಂಡು. ಇಂದಿತ್ತ ಮಸ್ತ್ ಕೈತಲ್ ಹಿಡ್ದು ಪೋಪುಂಡು. ಇತ್ತೆ ತೂಪ ನಿಕ್ಲೆ ಕೈತಲ್ ಹಿಡ್ದು ಪೋನಾಗ ಯಾನ್ ವಿಡಿಯೋ ಮನ್ಪೆ. ಬರೋದುಂಡು ಕೈತಡೆ ಕೈತಡೆ. ತೂಲೆ ತೂಲೆ, ಸೌಂಡ್ ತೋಲಿ. ಯಾವ ಮೂಜಿ ಜನ ಅಲ್ಲೇ ರೈಟ್, ಮೂಜಿ ಜನ. ತೂಲೆ ಎಂಚ ಪೋಪುಂಡು ಕೊನೆಯರು ವೈತ್ತು ಪೋಣಲೆ. ನಾನು ವೈತ್ತು ಪೋದಾಂಡಡಿ. ಒಂಜಿ ಬೋಟ್ ತಿರ್ಗೊಂದುಂಡು, ಅಂಚೆನೆ ಸೇಮ್ ಈ ಮೇಟ್ ಒಂಜಿ ತಿರ್ಗೊಂದುಂಡು. ಸೊ ಐತ ನಡುಟು ನಮ್ಮ ಬತ್ತ. ನಮ್ಮ ಈ ಕಡಲ್ಡ್ ದಾದಾಂಡ್ಲ ಆಂಡ ಮೊಕುಲು ರೆಸ್ಕ್ಯೂ ಮನ್ಪೆ ರೆಡಿ ಇಪ್ಪೇರು. ಸೊ ಐತ ಪಾರ್ಟ್ ಒಂದು ಹೆಲಿಕಾಪ್ಟರ್ ಮಿತ್ತಿರ್ದು ರೆಸ್ಕ್ಯೂ ಮಂತನ ಬೋಟ್ ದಕ್ಕುಲು ತಿರ್ತಿಡಿತ್ತಿನಕ್ಲು ರೆಸ್ಕ್ಯೂ ಮನ್ಪೇರು.
Very very good. M S Gujarati.
ಹಾ.
ನೆಟ್ ಜನ ತೋಲಿ ಏತ್ ಜನ ಉಲ್ಲೇರಂದು. ಸೊ ಮಾತೆರೆಗ್ಲ ತಿನಿಯರ ಕೊರ್ಪೆರ್ ಬಾಕ್ಸ್ ಬೋಟುಡು ಉಂತೆರಲ್ಲ ಆವೊಂದಿಜ್ಜಿ. ಒಂಚೂರು ರೆಸ್ಟ್ ಉಂಡಿಗೆ. ಐದು ಬೊಕ್ಕ ಸಿಗ್ನಲ್ ಫೈರ್ ಪಾರ್ಟಿ ಬಂದು ದಾದನ ಉಂಡಿಗೆ. ಓಕೆ, ತಿನಿಯರ ದಾದನ ಕೊರಿಯರು ಫುಡ್ಡು ನೆತ್ತಲೈ ದಾದನ ತುಕ್ಕ ಐಟಮ್ ಉಂಡು ನೆತ್ತಲೈ. ಸಮೋಸ ಪೂರ ಸೇರ್ದು ಈತ್ ಐಟಮ್ ಕೊರ್ತೇರು.
ರಡ್ಡ್ ಸಮೋಸ, ಒಂಜಿ
ಚಾಕ್ಲೇಟ್, ಜ್ಯೂಸು, ಕೇಕ್ ಮಾತಾಡು ಪೂರ ಆಲ್ಮೋಸ್ಟ್ ಪೂರ ತಿನ್ನೊಂದುಲ್ಲೇರು.
ಕೇಕ್.
ಅಲ್ಪ ಒಂಜಿ ಬೋಟ್ ಹಾಳಾದುಂದುಂಡು. ಸೊ ಅವೇನ್ ರೆಸ್ಕ್ಯೂ ಮನ್ಪೆರೆ ರಡ್ಡ್ ಬೋಟು ಪ್ಲಸ್ ಹೆಲಿಕಾಪ್ಟರ್. ಐಟ್ ಜನ ಎಲ್ಲ ಉಲ್ಲೇರ ಆ ಬೋಟುಡು. ಅಕ್ಲೇನ್ ರೆಸ್ಕ್ಯೂ ಮನ್ಪೆರೆ ಬೋಟದ ಹೆಲಿಕಾಪ್ಟರ್ಲ ಬೋಟ್ಲ. ಬಾರಿ ಕೈತಲ್ಲ ತುಯಾರ ದಿಕ್ಕೊಂದು ಎಂಕ್ಲೆ ನಿಕಲ್ಲ ತುಲ್ಲೆ ಎಂಕ್ಲೊಟ್ಟಿ ಪೂರೆರ್ಲ ನೆಕ್ಸ್ಟ್ ದಾದ ನೆಕ್ಸ್ಟ್ ದಾದ ಅಂದು ತೂ ತೂವೊಂದುಲ್ಲೇರು. ನೆಕ್ಸ್ಟ್ಗೆ ರೆಡಿ ಮಂತೊಂದುಲ್ಲೇರು ಲೈ. ನನ್ನ ಇಂಚಿನ ಉಂಡಿಗೆ ಒಂಜಿ ಶೋ ತೂಕ ದಾದ ಶೋ ಉಂಡು ಹೆಲಿಕಾಪ್ಟರ್ ಎಂಚ ಬರ್ಪುಂಡುದಲೆ. ಅವು ಕೈತಲ್ ಬನ್ನಾಗ ಎನ್ನ ವಾಯ್ಸ್ ಕೇನುಜಿ, ಐತ ಸೌಂಡ್ ಮಾತ್ರ ಕೇಂಡು. ಅವು ಬನ್ನಾಗ ನೀರು ಪೂರ ಆಪಿಂದುಲೆ. ಇತ್ತೆ ಸ್ಪೀಡ್ ಪೋಪುನ್ ತುಲೆ. ಎಂಕುಲು ಇನಿ ಇತ್ತೆ ಬೈದಿನಿ ಖಾಲಿ ಐನ್ ನಾಟಕಲ್ ಮೈಲ್ಗೆ ಕಡಲೆಡ್. ಸೊ ಅಂಚಾದ್ ಇಂದು ಪೂರ ತೋಜೊಂದುಂಡು. ಇಜಿನ ಮಸ್ತ್ ನೆರ್ದಲ ಡೀಪ್ ಪೇರ್ ದಾಲ ತೋಜಿ, ಇಂದು ಪೂರ ದಾಲ ತೋಜುಜಿ ಆತ ಡೀಪ್ ಪೇರ್ಗೆ. ಇನಿ ನಮಕ್ ದಂಡದ ಕೈತಲೆಡೆಲ್ಲ ಐನ್ ನಾಟಕಲ್ ಮೈಲ್ ಮಾತ್ರ. ತುಲೆ ಐಟೆ ತೂ ಬತ್ತುನ ಎಂಚ ನೀರ್ ರಟ್ಟವೇರೆಂದು.
ನೀರು ಬರ್ತದೆ ಕಡಲ್.
ಅವು
ಅವು ಪೊತ್ತುದು ನರಿಂಚು ನಾವು ಆಮೇಲೆ.
ಫಿಶಿಂಗ್ the boat ದಾಲ ಆಂಡ ಎಂಚ ರೆಸ್ಕ್ಯೂ ಮನ್ಪೆರಂದು. ನಾಲೈನ್ ಬೋಟುಲುಂಡು. ಆಮೆ ಟೂವಲಿ ಅಲ್ಪ ನೀರುಗಳಾಗಿದ್ದ ನಕ್ಲೆನ್ ಪೂರ ರೆಸ್ಕ್ಯೂ ಮಂತೊಂದುಲ್ಲೇರು. ತೂವಲಿ ಶಿಪ್ಪುದ ಪಲಾನ್ಲ ಫೈರ್ ಆಂಡ ಬೋಟು. ಸೊ ಬೋಟ್ ದಾಲ ತೂ ಬತ್ತುನ ಈ ನಮ್ನೆ ನೀರಟ್ಟವೇರು. ಅವು ಎಂಕುಲು ಉಂತು ದಿನ ಶಿಪ್ಪುರ್ದು ಎಂಕುಲು ಉಂತು ದಿನ ಶಿಪ್ಪುರ್ದು ಈತ್ ಫೋರ್ಸ್ ನೀರು ಪೋಪುಂಡು. ಆಂಡ್ ಬಂದ್ ಬಂತೇರು. ಮೂಲು ನೀರುಡು ಬೂರ್ನಕ್ಲೇನ್ ಎಂಚ ಮಿತ್ತು ಕನಪುನಿಂದು ಅಲ್ಪೊಂಜಿ ಡೆಮ ತೂಪ ಒಂದುಲ್ಲೇರು. ಅವಳು ಕೇಸರಿ ಕಲರ್ದ ತೋಜುನತೆ ಅವು ಗೊಂಬೆಲು. ಸೊ ಅವೇ ನೀರಿಡ್ದು ಮಿತ್ತು ಮಂತೊಂದುಲ್ಲೇರು. ಜಾಸ್ತಿ ಝೂಮ್ ಪೋಂಡ ಮೊಬೈಲ್ ಪಿಕ್ಚರ್ ಪುಡವನು. ನೀರ್ದ ನಡುಟು ಒರಿ ಮುರುಕುದೆ ಇತ್ತೆ ಆಯನ ರೆಸ್ಕ್ಯೂ ಮನ್ಪೆರೆ ಏರ್ ಬರ್ಪೇರ್ ತುಕ್ಕ. ಏತ್ ಬೋಟುಲು ಉಂಡು ತೋಲಿ.
ತುಲೆ ಹೆಲಿಕಾಪ್ಟರ್ ಬತ್ತನ ರೆಸ್ಕ್ಯೂ ಮನ್ಪರೆ. ಸೊ ಆ ಹೆಲಿಕಾಪ್ಟರ್ ಬೊಕ್ಕ ಆಯನ್ ಲಿಫ್ಟ್ ಮಂತಂದು ಕೊನಪೇರು. ತೂಲೆ ಇಂಚೆ ರೆಸ್ಕ್ಯೂ ಮನ್ಪೇರು. ಇಂಚ ರೆಸ್ಕ್ಯೂ ಮಂತದ ಆಯನ್ ಅಲ್ಪನೆ ಮಿತ್ತು ಒಯ್ಪೇರು. ಐದು ಬೊಕ್ಕ ಸೀದಾ ಹೆಲಿಕಾಪ್ಟರ್ ಸೀದಾ ಪೋಪುಂಡು. ತೋಲಿ ಅವು ಹೆಲಿಕಾಪ್ಟರ್ ಅಲ್ಪ ಪೋಂದುಂಡು, ಬಾರಿ ದೂರ ಉಂಡು. ಎಂಕಲ್ನ ಆಂಡ್ ಮೊಕಲ್ನ ಡೆಮೋ ಪೂರ ಆಂಡ್ ಎಂಕ್ಲೆಗ್ ಪ್ರಾಕ್ಟಿಕಲ್ ದಾದ ಮಾತ ಮನ್ಪೇರಂದು ಪೂರ ತೂಪಾಯೆರ್. ಸೊ ಎಂಕುಲು ಇತ್ತೆ ರಿಟರ್ನ್ ಬತ್ತಿನ ಜಾಗೆಗೆ ಪೋಂದಲ್ಲ. ಶೂಟ್ ಪೂರ ಮುಗಿಂಡು. ಸೊ ಇತ್ತೆ ವನಸ್ಸಿಗೆ ಲೆತ್ತೊಂದುಲ್ಲೆರ್ ಉಲಾಯಿ ಪೂರ ಪೋಂದುಲ್ಲೆರ್. ವನಸ್ ವನಸ್ ಲೆತ್ತೊಂದುಲ್ಲೆರ್. ಅಂಚ ಬೋಟು ನುಂತದೇರು ನಾಡುಡು ಮೂವ ಒಂದಿಜ್ಜಿ. ಶಿಪ್ಪುಡು ಎಂಕ್ಲೆಗ್ ಬಿರಿಯಾನಿ ಬೊಕ್ಕ ಒಂಜಿ ಕೊರಿಯೆರು ಬೈಡ್ದ ಎಡ್ಡೆಂಡು ಬೊಕ್ಕ ಗುಲಾಬ್ ಜಾಮ್ ಹಪ್ಪಳ ಉಂದು ಎಂಕ್ಲೆ ಇತ್ತೆ ಅದು ವನಸ್. ಉಂದು ಶಿಪ್ಪುದ ಉಲೈ full A C, full A C ಉಲೈ. ಶಿಪ್ಪುಡ್ಲ ಒಂಜಿ ಬೋಟ್ ಉಂಡು ರೆಸ್ಕ್ಯೂದ ತೂವೊಲಿ. ಎಂಗ್ಲೆ ಬಚ್ಚಿಂಡು ದೊಂಬುಗು ಐಕ್ ಕುಲೋಂದ. ಈ ಮೇಟ್ ಒಂಚೂರು ನಿರೇಲುಂಡು ಬೊಕ್ಕ ಬ್ಯಾಕ್ ಸೈಡ್ ದಾಲ ಬೆಚ್ಚ ಗಾಲಿಲ ಕುಲ್ಲೆರ್ಲ ಒಂದಿಜ್ಜಿ. ಅಲೆ ಐತಲೆ ತಿರ್ಗ ಒಂದಿಲ್ಲ ಹಿಡ್ದುಲೆ ಐತ ನಡು ಹಿಡ್ದು ಪೋಪಿನಿ ಉದ್ದೋಗು ರಿಟರ್ನ್ ಪೋಂದುಲ್ಲ.
ಇತ್ತೆ ಟರ್ನ್ ಒಂದುಂಡ.
ಸೊ ಮಲ್ಲ ಟರ್ನ ಒಂದುಂಡು. ಸಾಧಾರಣ ಒಂದು ಉಂತುದೇ ಅರ್ಧ ಗಂಟೆ ಕರಿಂಡು. ಓ ನನ್ನ ದೊಂಬಿಯೇ ಇಂಚಿ ನನ್ನ ಈಮೆಕ್ ದೊಂಬು ಅಲ್ಲ ತಿರ್ಗಿಂದುಲೆ.
ಅಂದಿ ಸರ್. ಬಿಸಿಲು ಬಿಸಿಲು ಬಿಸಿಲು.
ಹಾ ಇಂಚಿ ದೊಂಬು ಬತ್ತನ್
ನಾನು ಮಣ್ಣು ತೋಲ್ ಮುಟ್ರಲ್ಲ.
ಅಂದು ಇಜ್ಜಿಂಡಲ್ಲ.
ಮಣ್ಣು ಮಣ್ಣು ಮಣ್ಣು.
ನಮ್ಮ ಊರು ತೋಜಂತಿಲ್ಲ ಎಂಕುಲು ಮುಟ್ಟೊಂದು ಬತ್ತ ಡಕ್ಕೆಗೆ.
ಅಲ್ಲೇ ಎಂಕಲ್ನ ಬೋಟದ ಸ್ಟ್ರೈಟ್ಗ್ ಪಿರೊಂಜಿ ಶಿಪ್ ಬರೊಂದುಂಡು. ಇಲ್ಲ ಎಲ್ ಪಿ ಜಿದ ಬೋಟ್ದಲೆ ಮಲ್ಲ ಕಪ್ಪಲ್ದಲೆ ಎಲ್ ಪಿ ಜಿಂದು ಬರೀತಿನ. ಓವಾ ಬೇತೆ ದೇಶದ ಪೂರ ಬತ್ತುದುಪ್ಪುಂಡಿಡೆ. ನಮ್ಮ ಊರಿಗೆ ಎಲ್ ಪಿ ಜಿ ಸಪ್ಲೈ ಆಪ್ ನಿಂಚ. ನಮ್ಮ ದಡಕ್ಕೆ ಕೈತಲ್ಲ ಅನಾಗ ಮುಗುಲ್ ಬರ್ಪೇರು ಸೆಟ್ ಮಾಡ್ಬೇರೆ. ಒಂಜಿ ಈ ಮೇಟ್, ಒಂಜಿ ಆ ಮೇಟ್, ರಡ್ಡಲ ಒಂದು ಬರಿಕ್ ಕೊನದು ಎತ್ತವ ನಂಚಿನಂದು ಓಡ್ ಬಲ್ಲು ಪೂರ ಪಾರ್ದಾಂಡಿ. ನನ ಎದುರುಡೊಂಜಿ ಪೋಂದುಂಡು, ಪಿರೋಡೊಂಜಿ. ಎದುರುಡು ಪಾರ್ದಿಜೆ, ಎದುರು ನೆಕ್ ಸೆಕ್ಯೂರಿಟಿ ಆಂಡ್. ಎಂಕುಲು ದಡೋಗು ಬತ್ತ ಎಕಡಿತ್ತಿನ ಲೇಸ್ ಬರೋಂದುಲ್ಲ. ಮಿಷಿನ್ ಪೂರ ಉಂಡುದುಲೆ. ಲೋಡ್ ಅನ್ಲೋಡ್ ಮನ್ಪೆರೆ ಪೂರ ನೆಟ್ಟೆ. ಎಕಡೆ ಮುಲ್ಪ ಪೋಂತ ಇತ್ತೆ ಬರೋಂದುಲ್ಲ. ಇಲ್ಲ ಏತ್ ಮಲ್ಲ ಮಲ್ಲ ಕಪ್ಪಲ್ ಬತ್ತು ಉಂತುದುಂಡು. ಎಕಡೆ ಪೋರ್ತಿ ಪೋತಿನ ಜಾಗೆಗೆ ಬತ್ತು ಮುಟ್ಟ್ಯ. ಸೊ ತೋಲಿ ಏಮೇಟ್ ಎಕಡೆ ಮುಲ್ಪರ್ದು ಪೋತಿನಿ, ಇತ್ತೆ ಇಡೆಗೆ ಬತ್ತು ಮುಟ್ಟ್ಯ. ಕಡೆಕಲ ಎಂಕುಲು ಪೋಯಿನ ಜಾಗೆ ಬತ್ತು ಮುಟ್ಟ್ಯ. ಶಿಪ್ಪುದಲೆ ಒಂಜೊಂಜಿ ಶಿಪ್ಪು ಒಂಜಿ ಹಂಡ್ರೆಡ್ ಮೀಟರ್ ದೂರಪ್ಪು, ನೂದು ಮೀಟರ್ ಉದ್ದಪ್ಪು ಒಂಜೊಂಜಿ ಶಿಪ್ಪು. ಏತ್ ಜನ ತೋಂದುಲ್ಲೇರ್, ಜಪ್ಪರೆ ಕಾತೊಂದುಲ್ಲೇರ್. ಬೇರೆ ತೀ ಬಲ್ಲನ್ ತಿರ್ತೋಡ್ ಪೇರ್. ಅವಿನಂಚ ಕಟ್ಪೇರ್. ಮುಲ್ಪ ಪೂರ ನಮಗ್ ವೇಟಿಂಗ್. ನಮ್ಮ ಅಲ್ಪ ರೆಸ್ಕ್ಯೂ ಮಂದಿನಗ್ಲೇನೆ ಮುಲ್ಪ ದಾದ ಮಲ್ಪೇರ್ ನೆಟೆ ತೂಪ ಒಂದುಲ್ಲೇರು. ಸೊ ಆಂಬ್ಯುಲೆನ್ಸ್ ಇಡಬಾರ್ದು, ಸೀದಾ ಕೊನಪಿನೆ ತೂವಲ್ಲಿ. ಅಡೆ ಬೈನಿ ಅಲ್ಲೇ. ಎಂಕುಲು ಇತ್ತೆ ಪೋದು ಬತ್ತಿನ ಕಪ್ಪಲೊಂದು ಮಲ್ಲ ಶಿಪ್ ಒಂದು. ಒಂದು ಎಂಕುಲು ಬತ್ತಿನ ಶಿಪ್.